ಸ್ನೇಹಿತರೆ ನಮಸ್ಕಾರ. ನಾನು ಕಣಿವೆ ಜೋಗಿಹಳ್ಳಿ ಸುರೇಶ್. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಕಾಡುಗೊಲ್ಲ ಸಮುದಾಯದ ಪರವಾಗಿ ಕಾಡುಗೊಲ್ಲ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಯುವ ಸೇನೆ ಒಂದು ದೊಡ್ಡ ಹೋರಾಟವನ್ನು ಮತ್ತು ಪ್ರತಿಸ್ಪಂದನೆಯನ್ನು, ಸಮುದಾಯದ ಏನು ಶೋಷಣೆಯನ್ನು, ಅನ್ಯಾಯವನ್ನು, ಸಾಮಾಜಿಕ ವಂಚನೆಯನ್ನು ನಾವೆಲ್ಲ ಹೊರಗಡೆ ಹಾಕ್ತಾ ಇದ್ದೀವಿ. ಅದರ ಭಾಗವಾಗಿ ತುಮಕೂರಿನ ಸಮೀಪ ಇರುವಂತಹ ಏನು ಏಳು ಹಳ್ಳದ ಈರಣ್ಣ ಅನ್ನುವಂಥ ನೀವು ನೋಡ್ತಿರ್ಬೋದು, ಒಂದು ಕಾಡುಗೊಲ್ಲರ ಈರಣ್ಣ, ಏಳು ಹಳ್ಳದ ಈರಣ್ಣ ಅನ್ನುವಂತಹ ಒಬ್ಬ ಸಾಂಸ್ಕೃತಿಕ ಈರಗಾರನ ಒಂದು ಗುಡ್ಡೆಯನ್ನು ನಾವು ನೋಡ್ತಾ ಇದ್ದೇವೆ. ನಿಮ್ಗೆ ಅನ್ಸ್ಬೋದು, ಕಾಡುಗೊಲ್ಲರ ಎಲ್ಲ ಸಾಂಸ್ಕೃತಿಕ ನಾಯಕರ ಗುಡ್ಡೆಗಳು ಅಂದರೆ ಸಮಾಧಿಗಳು ಒಂದು ರೀತಿ ಪ್ರಾಕೃತಿಕವಾಗಿ ಇರ್ತವೆ ಅನ್ನುವಂಥದ್ದು. ಮತ್ತು ನೋಡಿ ನೋಡಿ ನಿಮಗೆಲ್ಲ ಮರಗಳು ಕಾಣ್ತವೆ, ಗಿಡ ಮರಗಳು ಕಾಣ್ತಾ ಇದ್ದಾವೆ. ಅಂದರೆ ಇಂತಹ ಅಪರೂಪದ ಸ್ಥಳಗಳನ್ನು ನಾವು ಗುರುತಿಸುವಂತಹ ಮತ್ತು ಉಳಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕಾಗಿದೆ. ಯಾಕೆಂದರೆ ಯಾವುದೇ ಸಮುದಾಯಕ್ಕೆ ತನ್ನ ಕರುಳು ಮತ್ತು ಬಳ್ಳಿ ಅನ್ನುವಂಥದ್ದು ಇರುತ್ತಲ್ಲ, ನೆಲ ಸಂಸ್ಕೃತಿ ಇರುತ್ತಲ್ಲ, ಅದು ಆ ಸಮುದಾಯದ ನಾಯಕರ ಹೆಜ್ಜೆಗಳ ಮೇಲೆ ಇರುತ್ತೆ. ಅದೇ ರೀತಿ ಕಾಡುಗೊಲ್ಲರಿಗೆ ತಮ್ಮ ಸಮುದಾಯದ ಅಸ್ತಿತ್ವ ಉಳಿಬೇಕು ಮತ್ತು ತಮ್ಮ ಸಮುದಾಯದ ಹೆಜ್ಜೆಗಳನ್ನು ಕಂಡುಕೊಳ್ತಾ ಮನವರಿಕೆ ಮಾಡ್ಕೊಳ್ತಾ ಮುಂದೋಗ್ಬೇಕು ಅಂದರೆ ಅದು ಆ ತಮ್ಮ ಸಮುದಾಯದ ಈರಗಾರರು ಮತ್ತು ಸಾಂಸ್ಕೃತಿಕ ನಾಯಕರ ಅರಿವು ಮತ್ತು ಅವರ ಹೆಜ್ಜೆಗಳು ಮುಖ್ಯ ಆಗುತ್ತೆ. ಹಾಗಾಗಿಯೇ ನಾವು ಕರ್ನಾಟಕದಾದ್ಯಂತ ಕಾಡುಗೊಲ್ಲರ ಸಾಂಸ್ಕೃತಿಕ ಹೆಜ್ಜೆಗಳು ಅಂದರೆ ಏನು ಈರಗಾರರ ಒಂದು ಗುಡ್ಡೆಗಳನ್ನು, ಸಮಾಧಿಗಳನ್ನು ಉಳಿಸುವಂಥ ಪ್ರಯತ್ನ ನಾವು ಮಾಡಬೇಕಾಗಿದೆ. ನಾನು ಈ ಮೂಲಕ ನನ್ನೆಲ್ಲ ಕಾಡುಗೊಲ್ಲ ಸಮುದಾಯಕ್ಕೆ, ಕಾಡುಗೊಲ್ಲ ಯುವಸೇನೆಯ ಪರವಾಗಿ ನಾವು ಕೇಳೋದೇನು ಅಂದರೆ, ಮತ್ತು ಇತರೆ ತಳ ಸಮುದಾಯಗಳನ್ನ ನಾವು ಕೇಳೋದೇನು ಅಂದರೆ, ನಮ್ಮ ಅಸ್ತಿತ್ವ ನಮಗೆ ಬಹಳ ಮುಖ್ಯ ಆಗುತ್ತೆ. ಇವತ್ತು ಜಾಗತೀಕರಣದಲ್ಲಿ ನಮ್ಮ ಅಸ್ತಿತ್ವಗಳು, ಸಂಸ್ಕೃತಿಗಳು ಹಾಳಾಗ್ತಿದ್ದಾವೆ, ಹೊಡೆತಕ್ಕೆ ಸಿಲುಕಿ ನಲುಗ್ತಿದ್ದಾವೆ. ಹಾಗಾಗಿ ನಮ್ಮ ಇಂತಹ ಅಪರೂಪದ ಶ್ರೇಷ್ಠ, ಯಾಕೆ ಇವು ಶ್ರೇಷ್ಠ ಆಗ್ತವೆ ಅಂದರೆ, ಈ ಎಲ್ಲ ಸಾಂಸ್ಕೃತಿಕ ನಾಯಕರು ಜನಾನುರಾಗಿಯಾಗಿ ಬದುಕಂಥವ್ರು, ಪಶುಪಾಲನೆ ಮಾಡಿದಂಥವ್ರು, ಆಮೇಲೆ ತನ್ನ ಸಮುದಾಯದ ಪಶುಪಾಲನೆ ಉಳಿಸಿಕೊಳ್ಳೋದಕ್ಕೋಸ್ಕರ ಹುಲ್ಲುಗಾವಲುಗಳನ್ನು ಕಾಪಾಡ್ಕೊಂಡಂಥವ್ರು. ಹೇಗೆ ಜುಂಜಪ್ಪ ತನ್ನ ಪಶುಪಾಲನೆಗಾಗಿ ಏನು ಸೇಳೂರು ದೊರೆಗಳನ್ನು ಒಂದು ರೀತಿ ಪ್ರಭುತ್ವಗಳ ವಿರುದ್ಧ ತೊಡೆ ತಟ್ಟಿ ಹುಲ್ಲುಗಾವಲುಗಳನ್ನ ಉಳಿಸ್ಕೊಂಡು, ಹಾಗೆ ಇದೇ ಥರದ ನಮ್ಮ ಈರಣ್ಣ ಇರ್ಬೋದು, ಜಂಪಣ್ಣ ಇರ್ಬೋದು, ಮೈಲಣ್ಣ, ಮಾರಣ್ಣ ಇರ್ಬೋದು, ಎತ್ತಪ್ಪ ಇರ್ಬೋದು, ಇವರೆಲ್ಲರೂ ಕೂಡ ಜನರ ಬದುಕಿಗಾಗಿ ತಮ್ಮ ಜೀವನವನ್ನು ಕಳೆದುಕೊಂಡವರು. ಇನ್ನೊಂದು ದುರಂತ ಅಂದರೆ ಕಾಡುಗೊಲ್ಲ ಸಮುದಾಯದ ಎಲ್ಲ ಸಾಂಸ್ಕೃತಿಕ ವೀರರ ಅಂತ್ಯ ಆಗಿರುವಂಥದ್ದು ಮರ್ಡರ್, ಕೊಲೆಯಿಂದ ಅಂತ. ಯಾಕೆ ಅಂದರೆ ಸಮುದಾಯದ ಪರವಾಗಿ ನಿಂತದಕ್ಕೆ, ಮತ್ತೆ ಯಾಕೆ ಅಂದರೆ ಪ್ರಭುತ್ವಗಳ ವಿರುದ್ಧ ತೊಡೆ ತಟ್ಟಿ ನಿಂತದಕ್ಕೆ, ಮತ್ತೆ ಯಾಕೆ ಅಂದರೆ ಶೀಲ ಮತ್ತೆ ಶೌಚವನ್ನು ಕಾಪಾಡ್ಕೊಂಡಿದ್ದಕ್ಕೆ ಸಂಚಿಗೋಸ್ಕರ ಕೊಲೆ ಆಗ್ತಾರೆ, ಕುತಂತ್ರದಿಂದ ಕೊಲೆ ಆಗ್ತಾರೆ. ನೇರವಾಗಿ ಹೋರಾಟ ಮಾಡಿದ್ರೆ ಅವ್ರಿಗೂ ಕಾಡುಗೊಲ್ಲರು ಕೂಡ ಬೇಟೆಗಾರರು, ಪಶುಪಾಲನೆ ಮಾಡ್ತಾ ಇದ್ರು. ಅದು ಆ ಕಾಲದ ಒಂದು ಸಂಘರ್ಷ ಇತ್ತು. ಆ ಸಂಘರ್ಷ ಈ ಕಾಲಕ್ಕೂ ಕಾಡುಗೊಲ್ಲರಿಗೆ ಮುಂದುವರೆದಿದೆ ಅನ್ನೋದೇ ನಿಜಕ್ಕೂ ದುರಂತ, ಬೇಸರದ ಸಂಗತಿ. ಹಾಗಾಗಿ ನಮಗೆ ಕಾಡುಗೊಲ್ಲರಿಗೆ ಮುಖ್ಯವಾಗಿ ತಮ್ಮ ನೆಲೆಗಳನ್ನು, ಅಸ್ತಿತ್ವಗಳನ್ನ ಉಳಿಸಿಕೊಳ್ಳುವಂಥದ್ದು ತುಂಬ ಅನಿವಾರ್ಯ ಆಗಿದೆ. ಇವುಗಳನ್ನು ನಮ್ಮ ಸಾಂಸ್ಕೃತಿಕ ಏನು ಸಂಸ್ಥೆಗಳನ್ನು, ಸಾಂಸ್ಕೃತಿಕ ಸಂಸ್ಥೆಗಳನ್ನ ಉಳಿಸಿಕೊಳ್ಳುವಂತಹ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ. ಈ ನಮ್ಮ ಹೃದಯ ಸ್ಪರ್ಶಿಯಾದಂತಹ ನೆಲಮೂಲ ಸಂಸ್ಕೃತಿಯಾಗಿರುವಂತಹ ಕಾಡುಗೊಲ್ಲರ ಕರಳು ಬಳ್ಳಿಗಳನ್ನು ನಾವು ಉಳಿಸ್ಕೊಳ್ಳುವಂಥದ್ದು ಅದು ನಮ್ಮೆಲ್ಲರ ಕರ್ತವ್ಯ. ಇದು ತುಂಬಾ ಗಂಭೀರವಾದ ವಿಷಯ, ಇದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕು. ಈ ಮೂಲಕ ನಾವು ಎಚ್ಚರಿಕೆಯನ್ನ ಮತ್ತೆ ಒಂದು ಕಠಿಣವಾದ ಸಂದೇಶವನ್ನ ಕೊಡೋಕೆ ಬಯಸ್ತೇವೆ. ನೀವು ಮತ್ತೇನಾದರೂ ವಿರೂಪಗೊಳಿಸುವಂತಹ ಕಾಡುಗೊಲ್ಲರ ಅಸ್ತಿತ್ವವನ್ನು ಅಲ್ಲಾಡಿಸುವಂತಹ ಪ್ರಯತ್ನವನ್ನ ಮಾಡಿದ್ರೆ ನಿಮ್ಮ ಅಸ್ತಿತ್ವಕ್ಕೂ ಧಕ್ಕೆ ಆಗತ್ತೆ. ಯಾಕಂದ್ರೆ ಕಾಡುಗೊಲ್ಲರಿಗೆ ತಮ್ಮ ಸಾಂಸ್ಕೃತಿಕ ನಾಯಕರ ಹೆಜ್ಜೆಗಳು ಮತ್ತೆ ಅವರ ಒಂದು ಈ ಥರದ ಗುಡ್ಡೆಗಳೇ ಬಹಳ ಮಹತ್ವ ಆಗಿರುತ್ತೆ. ಗುಡಿಕಟ್ಟು, ಕಟ್ಟೆ ಮನೆಗಳು, ಈ ಥರದ ಪೌಳಿಗಳು, ಗುಡ್ಡೆಗಳು ಬಹಳ ಮುಖ್ಯ ಆಗಿರುತ್ತೆ. ಈ ಹಿನ್ನೆಲೆಯಲ್ಲಿ ನಮ್ಮ ನೆಲೆಗಳನ್ನ, ನಮ್ಮ ಸಾಂಸ್ಕೃತಿಕ ಅಸ್ಮಿತೆಗಳನ್ನ ಉಳಿಸಿಕೊಳ್ಳುವಂಥ ಜವಾಬ್ದಾರಿ ನಮ್ದಾಗಿದೆ. ದುಷ್ಟ ಶಕ್ತಿಗಳು ವ್ಯವಸ್ಥಿತವಾದ ಪಿತೂರಿಯನ್ನು ನಮ್ಮ ವಿರುದ್ಧ ಮಾಡ್ತಿದ್ದಾವೆ. ಎಷ್ಟೇ ಕಷ್ಟ ಆದರೂ ಕೂಡ ಇವತ್ತಿಗೂ ಜಾಗತೀಕರಣದ ಭರಾಟೆಯಲ್ಲಿ ಸಾಂಸ್ಕೃತಿಕ ಅಸ್ಮಿತೆಯನ್ನ, ಬುಡಕಟ್ಟು ಸಂಸ್ಕೃತಿಯನ್ನ ಉಳಿಸಿಕೊಂಡಿರುವಂತಹ ಕರ್ನಾಟಕದ ಅಪರೂಪದ ಏನು ಸಮುದಾಯಗಳಲ್ಲಿ ಕಾಡುಗೊಲ್ಲ ಸಮುದಾಯವು ಒಂದು. ತನ್ನೆಲ್ಲ ಸಂಘರ್ಷಗಳನ್ನು ಎದುರಿಸ್ತಾ ಇಂಥ ಸಂಘರ್ಷಗಳನ್ನು ಎದುರಿಸುವಂಥ ಅನಿವಾರ್ಯತೆ ಬಂದಿದೆ. ನಮ್ಮ ಈ ಗುಡಿಕಟ್ಟು, ಕಟ್ಟೆ ಮನೆಗಳು, ಈ ನಮ್ಮ ಸಾಂಸ್ಕೃತಿಕ ನಾಯಕರ ಸ್ಥಳಗಳ, ಪವಿತ್ರ ಸ್ಥಳಗಳನ್ನು ಉಳಿಸ್ಕೊಳ್ಬೇಕಾಗಿದೆ. ನೀವೆಲ್ಲರೂ ದೊಡ್ಡ ಶಕ್ತಿಯಲ್ಲಿ ಜೊತೆ ಆಗ್ತೀರಿ. ಕಾಡುಗೊಲ್ಲ ಯುವ ಸೇನೆ ಈ ಮೂಲಕ ಒಂದು ದೊಡ್ಡ ಆಂದೋಲನ ರೂಪಿಸುತ್ತೆ ಅನ್ನುವಂಥ ಭರವಸೆ ನಮಗಿದೆ. ನೀವು ಬರ್ತೀರಿ. ನಮಸ್ಕಾರ.